ರಾಯರ ಪೂಜೆ ಮಾಡ್ತಾ ಇದ್ದೆ. ಪೂಜೆ ಮಾಡಿ ಎಲ್ಲ ಪೂಜೆ ಗೀಜೆ ಎಲ್ಲ ಮಾಡಿ ಊದ್ಕಡ್ಡಿ ಊದ್ಬತ್ತಿ ಬೆಳಗ್ಗೆ ಅಲ್ಲಿ ಕೆಳಗೆ ಇದು ಮಾಡಿ ರಾಯರ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾ ಕಾಮಧೇನುವೆ ಅಂಥೇಳಿ ಮಂತ್ರ ಸ್ಟಾರ್ಟ್ ಮಾಡಿದೆ. ಈ ಮಂತ್ರ ಸ್ಟಾರ್ಟ್ ಮಾಡಿದ ಮೇಲೆ ಆ ಕಡೆ ದೀಪ ಆ ಕಡೆ ಸರಿದು ಬಿಡಿತು. ಆಮೇಲೆ ಕೆಳಗೆ ಬಿದ್ದಿದ್ರೆ ಮತ್ತೆ ನಾನು ತೆಗೆದ ವಾಪಸ್ ಅಲ್ಲೇ ಇಟ್ಟೆ. ಮತ್ತೆ ಎರಡನೇ ಸಲನೂ ಹಂಗೆ ಸರಿತದ. ಇದೇನೋ ರಾಯರ ಪವಾಡ ಇರ್ಬೇಕಂತೇಳಿ ನಾನು ನಾಲ್ಕು ತೋರಿಸ್ಬೇಕು ನಮ್ಮ ಮನೆಯವ್ರಿಗೆ ಅಂತೇಳಿ ಫೋನ್ ತೊಗೊಂಡು ವಿಡಿಯೋ ಮಾಡ್ಕೋತ ಮಂತ್ರ ಅನ್ಕೋತ ಸ್ಟಾರ್ಟ್ ಮಾಡಿದ್ದೆ. ಈಚೆ ಕಡೆ ಬೃಂದಾವನದ ಹತ್ತಿರ ದೀಪ ನಾ ಹೇಗೆ ಹೇಗೆ ಮಂತ್ರ ಅಂತನಲ್ಲ ಹಂಗೆ ಸರಿತಾ ಸರಿತಾ ಮುಂದೆ ಬರಾಕತ್ತಿತ್ತು.
ಈಗ ಎಷ್ಟು ವರ್ಷದಿಂದ ಪೂಜೆ ಮಾಡ್ತೀರಿ?
ಈಗ ನಾನು ಒಂದು 2 ವರ್ಷದಿಂದ ಪೂಜೆ ಮಾಡ್ತಿದ್ದೇನೆ.
ತಮ್ಮ ಹೆಸರು?
ನನ್ನ ಹೆಸರು ಶಿವಲೀಲಾ ಅಂತೇಳಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರು ರಾಘವೇಂದ್ರ, ಶ್ರೀ ಗುರು ರಾಘವೇಂದ್ರ, ಶ್ರೀ ಗುರು ರಾಘವೇಂದ್ರ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಶ್ರೀ ಗುರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.